ಬೇಲೂರು ಪಟ್ಟಣದ ವೈಡಿಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಎಚ್.ಕೆ. ಸುರೇಶ್ ಅವರು, ಕಾಲೇಜಿನಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲು 4.20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲಾಮಂದಿರ ನಿರ್ಮಾಣಕ್ಕೆ ಮುಂದಾಗಿದ್ದು, ಕ್ರೀಡಾ ಚಟುವಟಿಕೆಗಳ ಉತ್ತೇಜನಕ್ಕೆ ಶೀಘ್ರವೇ ಒಳಾಂಗಣ ಕ್ರೀಡಾಂಗಣ ನಿರ್ಮಾಣಕ್ಕೆ ಮುಂದಾಗಲಾಗುವುದು. ವಿದ್ಯಾರ್ಥಿಗಳು ಪರೀಕ್ಷೆಯ ಸಮಯದಲ್ಲಿ ಶ್ರದ್ಧೆ, ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಪರೀಕ್ಷೆಗಳನ್ನು ಎದುರಿಸಿ ಸಮರ್ಪಕ ಉತ್ತರ ಬರೆದು ಉತ್ತಮ ಅಂಕಗಳನ್ನು ಪಡೆದು ತೇರ್ಗಡೆ ಹೊಂದುವ ಮೂಲಕ ತಂದೆ ತಾಯಿ ಹಾಗೂ ಪೋಷಕರಿಗೆ ಮತ್ತು ಕಲಿತ ಶಿಕ್ಷಣ ಸಂಸ್ಥೆಗೂ ಶಿಕ್ಷಕರಿಗೂ ತಾಲೂಕಿಗೂ ಒಳ್ಳೆಯ ಕೀರ್ತಿ ತರುವ ಮೂಲಕ ನಿಮ್ಮ ಮುಂದಿನ ಭವಿಷ್ಯವನ್ನ ಉಜ್ವಲವನ್ನಾಗಿಸಿಕೊಳ್ಳಿ ಎಂದರು. ವೈಡಿಡಿ ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯ ಹೆಬ್ಬಾಳು ಹಾಲಪ್ಪ ಮಾತನಾಡಿ, ಶಾಸಕರು ಈಗಾಗಲೇ ಬೃಹತ್ ಕಲಾಮಂದಿರ ನಿರ್ಮಾಣಕ್ಕೆ ಮುಂದಾಗಿದ್ದು, ಮುಂದಿನ ದಿನದಲ್ಲಿ ವೈಡಿಡಿ ಕಾಲೇಜಿಗೆ ವರಮಾನ ತರಲಿದೆ. ಹಾಗೆಯೇ ವಿಶ್ವವಿದ್ಯಾಲಯ ಮಟ್ಟದ ಅಂತರ ಕಾಲೇಜು ಕ್ರೀಡೆಗಳಿಗೆ ಅವಶ್ಯವಾದ ಒಳಾಂಗಣ ಕ್ರೀಡಾಂಗಣ ಅವಶ್ಯವಾಗಿದೆ ಎಂದರು. ಪತ್ರಕರ್ತರ ಸಂಘದ ಅಧ್ಯಕ್ಷ ಹಳೇಬೀಡು ರಘುನಾಥ್ ಮಾತನಾಡಿ, ಪದವಿ ಶಿಕ್ಷಣ ವಿದ್ಯಾರ್ಥಿಗಳ ಪಾಲಿಗೆ ಅತಿ ಮುಖ್ಯವಾಗಿದೆ. ಇಂತಹ ಸಂದರ್ಭದಲ್ಲಿ ತಮ್ಮ ಮನ ಮನಸ್ಸುಗಳ ಏಕಾಗ್ರತೆಯಿಂದ ಬದುಕಿನಲ್ಲಿ ಯಶಸ್ವಿ ಪಡೆಯಲು ಮುಂದಾಗಿ ಸಾಹಿತ್ಯಾತ್ಮಕ ಪುಸ್ತಕಗಳನ್ನು ಓದುವ ಮೂಲಕ ಜ್ಞಾನಾರ್ಜನೆ ಪಡೆಯಲಿ ಎಂದು ತಿಳಿಸಿದರು. ಪತ್ರಕರ್ತ ಸಂಘದ ಕಾರ್ಯದರ್ಶಿ ಬಿಬಿ ಶಿವರಾಜು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಮಾಡಿ ಅದಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥದ್ದು 4 ಕೋಟಿ 20 ಲಕ್ಷದ ಇಂಡೋರ್ ಆಡಿಟೋರಿಯಂ. ಯಾಕೆ ಅಂತಂದ್ರೆ ಇವತ್ತೆಲ್ಲ ಇದರಲ್ಲೂ ಸಹ ರಂಗದಲ್ಲೂ ಸಹ ಎಲ್ಲದನ್ನೂ ಇಂಡೋರಲ್ಲಿ ಆಗ್ತಕ್ಕಂಥದ್ದು. ಯಾವುದೇ ಒಂದು ಕಾರ್ಯಕ್ರಮಗಳಿರ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರ್ಬೋದು, ಮತ್ತು ನಮ್ಮ ಈವೆಂಟ್ಸ್ಗಳಿರ್ಬೋದು, ಇದೆಲ್ಲದಕ್ಕೂ ಸಹ ಒತ್ತನ್ನು ಕೊಡ್ತಕ್ಕಂಥದ್ದಾಗುತ್ತೆ. ಅದಕ್ಕೆ ಒತ್ತನ್ನು ಕೊಡೋದ್ರ ಮುಖಾಂತರ ಇವತ್ತು 4 ಕೋಟಿ 20 ಲಕ್ಷದ್ದು. ಮತ್ತು ಈಗ ಆಗಲೇ ನಮಗೆ ಬಹುಶಃ ಸಂಖ್ಯೆ ನಮ್ಮ ಪ್ರಾಂಶುಪಾಲರು ಹೇಳ್ದಂಗೆ ಸಂಖ್ಯೆಗಳಿಗಿಂತ ಅತಿ ಹೆಚ್ಚು ರೂಮ್ಗಳೆಲ್ಲ ಇದ್ದಾವೆ, ಒಂದಿಷ್ಟು 2 ಇದೆ, ಯಾವುದಕ್ಕೂ ಕೊರತೆ ಇಲ್ಲ ಇಲ್ಲಿ. ಆಮೇಲೆ ಅದ್ರ ಜೊತೆಯಲ್ಲಿ ಕ್ರಿಕೆಟ್ದೊಂದು ಇಂಡೋರ್ ಸ್ಟೇಡಿಯಂ ಅಂತಕ್ಕಂಥ ಇಂಡೋರ್ ಆಕ್ಟಿವಿಟೀಸ್ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ರು. ಅದನ್ನು ಸಹ ಮುಂದಿನ ದಿವಸಗಳಲ್ಲಿ ತಮಗೆ ದೈಹಿಕ ಶಿಕ್ಷಣಕ್ಕೋಸ್ಕರ ಬೇಕು. ಮನುಷ್ಯನಿಗೆ ಮಾನಸಿಕ ಮತ್ತು ದೈಹಿಕ ಇರ್ತಕ್ಕಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥದ್ದು. ದೈಹಿಕ ಶಿಕ್ಷಣಕ್ಕೂ ಸಹ ಒತ್ತನ್ನು ಕೊಡ್ತಕ್ಕಂಥದ್ದನ್ನು ಮಾಡೋಣ. ಆದರೆ ನಾನು ನಮ್ಮ ವಿದ್ಯಾರ್ಥಿಗಳಲ್ಲಿ ಮತ್ತು ನಮ್ಮೆಲ್ಲ ಪ್ರಾಂಶುಪಾಲರು, ನಮ್ಮೆಲ್ಲ ಉಪಾಧ್ಯಾಯರುಗಳಲ್ಲಿ ಒಂದು ಮನವಿ ಏನಂದ್ರೆ, ಒಂದು ಸಮಾಜಕ್ಕೆ ಸತ್ಪ್ರಜೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು. ಯಥಾ ರಾಜ ತಥಾ ಪ್ರಜಾ ಅಂದ್ರೆ ರಾಜ ಯಾವ ರೀತಿ ಇರ್ತಾನೆ, ಪ್ರಜೆಗಳು ಆ ರೀತಿ ಇರ್ತಾರೆ. ನಮ್ಮ ಪ್ರಾಂಶುಪಾಲರು ಯಾವ ರೀತಿ ಇರ್ತಾರೆ, ನಮ್ಮ ಶಿಕ್ಷಕರು ಯಾವ ರೀತಿ ಇರ್ತಾರೆ, ಅದನ್ನ ಪಾಲನೆಯನ್ನ ನಮ್ಮ ವಿದ್ಯಾರ್ಥಿಗಳು ಭವಿಷ್ಯದ ಈ ದೇಶದ ಭವಿಷ್ಯದ ಯುವ ನಾಯಕರುಗಳು ಅದನ್ನ ನೋಡ್ತಾ ಇರ್ತಾರೆ. ಹಾಗಾಗಿ ಅದಕ್ಕೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು.
ಕಂಡಂಥವ್ರು ಪ್ರಾಯಶಃ YDD ಏನು ಶಾಸಕರಾದಂಥ ಬಳಿಕ ಕಾಲೇಜಿನ ಇತಿಹಾಸದಲ್ಲಿ 224 ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ 4 ಕೋಟಿ 20 ಲಕ್ಷವನ್ನು ಅನುದಾನವನ್ನು ತಂದಿದ್ದು ಯಾರಪ್ಪ ಅಂದ್ರೆ ಅದು ನಮ್ಮ ಸುರೇಶಣ್ಣ ಅಂತ ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಇವತ್ತು ಅವರು ಈಗ ಹೆಚ್ಚುವರಿ ಕಟ್ಟಡಗಳು ಬೇಕಾಗಿಲ್ಲ. ಬೇಲೂರು ಕಲೆ, ಸಾಹಿತ್ಯ, ಸಂಗೀತಕ್ಕೆ ಮೇಳೈಸಿದಂಥ ಸ್ಥಾನ ಆದ್ದರಿಂದ ಇಲ್ಲಿ ಒಂದು ಕಲಾಭವನವನ್ನು ಮಾಡಬೇಕು. ಅದು ಮುಂದಿನ ದಿನಗಳಲ್ಲಿ ನಮ್ಮ ವೈಡಿಡಿ ಕಾಲೇಜಿಗೆ ವರದಾನ ಆಗ್ತಿದೆ, ವರಮಾನವೂ ಬರ್ತಿದೆ ಅಂತ ಹೇಳಿ.
ಅಳವಡಿಸಿಕೊಂಡು ಆದರ್ಶರಾಗೋದರೊಂದಿಗೆ ಉತ್ತಮ ಸಾಧನೆ ಮಾಡಿ, ಜೊತೆಗೆ ಹಿರಿಯ ಸಾಹಿತಿಗಳ ಬಗ್ಗೆ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿನ ಕುರಿತಾದ ವಿಷಯ ಸಂಗ್ರಹಣೆ, ಸಾಧಕರ ಜೀವನ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳುವುದು ಹಾಗೂ ಸಾಧನೆಯ ಹಾದಿಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಮೂಲಕ ಉತ್ತಮ ಸಾಧನೆ ಮಾಡಿ ಈ ಕಾಲೇಜಿಗೆ ಹಾಗೂ ನಿಮ್ಮ ತಂದೆ ತಾಯಿಗಳಿಗೆ, ಪೋಷಕರಿಗೆ, ಉಪನ್ಯಾಸಕರಿಗೆ ಒಳ್ಳೆಯ ಹೆಸರನ್ನು ತಗೊಬನ್ನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಉತ್ತಮ ಅಲ್ಲ, ಅತ್ಯುತ್ತಮ ಪ್ರಜೆಗಳು. ಏಕೆಂತಂದ್ರೆ ನಿಮ್ಗೆ ಆಲ್ರೆಡಿ ಇವತ್ತಿಂದು ಒಂದು ಮತದಾನ ಹಕ್ಕು ಬಂದಿದೆ. ಆ ಮತದಾನ ಹಕ್ಕನ್ನು ಒಳ್ಳೆ ರೀತಿಯಲ್ಲಿ ಉಳಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಭಾರತ ದೇಶ ಯಾವ ಮಟ್ಟಿಗೆ ಇಡೀ ಪ್ರಪಂಚವೇ ಒಂದು ಕಣ್ಣು ದಿಟ್ಟು ಹಾಸ್ಕೊಂಡು ನೋಡ್ತಾ ಇದೆ. ಏಕೆಂದ್ರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ, ನಾನು ಯಾವ ಪಕ್ಷ ಪರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.